ಸಿಗಲ್ಲ, ಸಿಗಲ್ಲ, ಸಿಗಲ್ಲ. ಈ ರೇಟಿಗೆ ನಿಮಗೆ ಸಿಗಲ್ಲ ಅಂತ ಹೇಳ್ತಾ ಇದ್ದೇನೆ. ಬರೀ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಾನು ನಿಮಗೆ ಬಜಾಜ್ ಡಿಸ್ಕವರಿ ಕೊಡ್ತಾ ಇದ್ದೇನೆ. ಹನ್ನೆರಡು ಮಾಡಲ್ ವೆಹಿಕಲ್ ಕೊಡ್ತಾ ಇದ್ದೇನೆ. ಸಿಗಲ್ಲ, ಸಿಗಲ್ಲ, ಸಿಗಲ್ಲ. ಈ ರೇಟಿಗೆ ನಿಮಗೆ ಸಿಗಲ್ಲ ಅಂತ ಹೇಳ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಎರಡ್ ಸಾವಿರದ ಹದಿಮೂರು ಮಾಡಲ್ ಬಜಾಜ್ ಡಿಸ್ಕವರಿ ನಾನು ನಿಮಗೆ ಇದನ್ನು ಕೂಡ ಬರೀ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು ಟಿ ವಿ ಎಸ್ ಅಪಾಚಿ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು ಎರಡ್ ಸಾವಿರದ ಹದಿನಾರು ಮಾಡಲ್ ಹೋಂಡಾ ಶೈನ್ ಅನ್ನು, ಸಿಂಗಲ್ ಓನರ್ ಹೋಂಡಾ ಶೈನ್ ನಾನು ನಿಮಗೆ ಬರೀ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಯುನಿಕಾರ್ನ್ ನೋಡ್ಬೋದು. ಅಲ್ಲಿ ನಿಮಗೆ ಎರಡ್ ಸಾವಿರದ ಇಪ್ಪತ್ತು ಮಾಡಲ್ ಹೋಂಡಾ ಡಿಯೋ ನೋಡ್ಬೋದು. ಅಲ್ಲಿ ನಿಮಗೆ ಎರಡ್ ಸಾವಿರದ ಇಪ್ಪತ್ತು ಮಾಡಲ್ ಗ್ರೇ ಕಲರ್ ಡಿಯೋ ನೋಡ್ಬೋದು. ಹಾಗೆ ನಿಮಗೆ ಇಲ್ಲಿ black and yellow colour Dio ನೋಡ್ಬೋದು. ಹಾಗಾಗಿ ಇವತ್ತು ನಾನು ನಿಮಗೆ ಕೆಲವೊಂದು ಗಾಡಿಗಳನ್ನು ನನ್ನಿಂದ ಸಾಧ್ಯವಾದಷ್ಟು ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ಲಿಕ್ಕಿದ್ದೇನೆ. ಈ ವಿಡಿಯೋ ನೀವು ಕೊನೆ ತನಕ ನೋಡಿ, ಎಲ್ಲ ಕೂಡ ನಿಮಗೆ ಗೊತ್ತಾಗುತ್ತೆ. Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು ಎರಡು ಸಾವಿರದ ಹನ್ನೆರಡು ಮಾಡೆಲ್ ಬಜಾಜ್ ಡಿಸ್ಕವರಿ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರ ಬಜಾಜ್ ಡಿಸ್ಕವರಿ ಅಂತ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಎರಡು ಸಾವಿರದ ಹನ್ನೆರಡು model vehicle, single owner vehicle, H S R P number plate ಆದಂಥ ಒಂದು ವೆಹಿಕಲ್. ಬಾರ್ಡ್ಲೈನ್ ಅಂತ ನೋಡಲಿಕ್ಕೆ ನಿಮಗೆ ಸಖತ್ತಾಗಿದೆ ಅಂತ ಹೇಳ್ಬೋದು. ಎಲ್ಲವೂ ಕೂಡ ನಿಮಗೆ ನೋಡ್ಬೋದು ಅಂತ ಹೇಳ್ತಾ ಇದ್ದೇನೆ. ನಿಮಗೆ ಏನಿದ್ರು ಒಂದು ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ತಗೋಗ್ಬೋದು ನಿಮಗೆ, ತಗೋಗ್ಬೋದು ನಿಮಗೆ ಇವೆಲ್ಲ ತಗೋಗ್ಬೋದು. ಇವೆಲ್ಲ ನಿಮಗೆ ಇಪ್ಪತ್ತೇಳು ಸಾವಿರ ಹತ್ತತ್ರ ಮಾರ್ಕೆಟ್ ಇರುವಂಥ ಒಂದು ವೆಹಿಕಲ್ ಬರೀ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಒಂದು ಸೈಕಲ್ ರೇಟನ್ನು ಆಗಲಿಲ್ಲ. ನಾನು ನಿಮಗೆ ಬರೀ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಎರಡು ಸಾವಿರದ ಹನ್ನೆರಡು ಮಾಡಲ್ ನಿಮಗೆ ಬಜಾಜ್ ಡಿಸ್ಕವರಿ ಕೊಡ್ತಾ ಇದ್ದೇನೆ. ಮೈಲೇಜ್ ವೆಹಿಕಲ್, ಒಳ್ಳೆ ಮೈಲೇಜ್ ಸಿಗುವಂಥ ಒಂದು ವೆಹಿಕಲ್. ಇವೆಲ್ಲ ನೀವು ಯೋಚನೆ ಮಾಡ್ಕೋಬೇಕು. ಹಾಗೆ ನಿಮ್ಗೆ ಇಲ್ಲಿ ನೋಡ್ಬೋದು ನೋಡಿ, ಇಲ್ಲಿ ನಿಮಗೆ ಬಜಾಜ್ ಡಿಸ್ಕವರಿಯಲ್ಲಿ ಸಮಸ್ಯೆ ಇಲ್ಲ ಅಂತ ಹೇಳುವುದಕ್ಕೆ ನಿಮಗೆ ಇಲ್ಲಿ ನೋಡಿ, ಇಲ್ಲೊಂದು ಧೂಮ್ ಸ್ವಲ್ಪ ಇಲ್ಲಿ ಕಟ್ಟಾಗಿದೆ, ಇಲ್ಲಿ ಸ್ವಲ್ಪ ಇದಾಗಿದೆ ನೋಡಿ. ಇಲ್ಲಿ ನಿಮಗೊಂದು ಟ್ಯಾಗ್ ಮಾಡಿಲ್ಲ, ಸ್ವಲ್ಪ ಕಟ್ಕೊಂಡಿದ್ದಾರೆ ನೋಡಿ. ಇವೆಲ್ಲ ತೆಗೆದು ಬಿಸಾಡಿ ನಿಮಗೊಂದು ಧೂಮ್ ಹಾಕೋಬೋದು. ನಿಮಗೆಲ್ಲ ಸೆಕೆಂಡ್ ಹ್ಯಾಂಡ್ ಸಿಗುತ್ತೆ, ಗೊತ್ತಾಯ್ತಲ್ಲ. ಇಂಡಿಕೇಟರ್ ಕೂಡ ಒಂದು ಹಾಕೋಬೇಕು. ಇದು ನಿಮಗೆ H S R P number plate ನಿಮಗೆ ಇದರಲ್ಲಿ ಆಗಿಲ್ಲ. ನಿಮಗೆ H S R P number plate ಮಾಡ್ಕೋಬೇಕು. ಇದರಲ್ಲಿ ನಿಮಗೆ ಇಂಜಿನ್ ತುಂಬ ಚೆನ್ನಾಗಿದೆ, ಇಂಜಿನ್ ತುಂಬ ಚೆನ್ನಾಗಿದೆ. ಬಾಡಿ ಲೈನ್ ಪರವಾಗಿಲ್ಲ ಅಂತ ಹೇಳ್ಬೋದು. ಟೈರ್ಗಳು ಕೂಡ ಪರವಾಗಿಲ್ಲ ಅಂತ ಹೇಳ್ಬೋದು. ಮೆಕ್ಯಾನಿಕಲ್ ಕೆಲಸಗಳು ಪರವಾಗಿಲ್ಲ ಅಂತ ಹೇಳ್ಬೋದು. ಇದು ನಿಮಗೆ ಎರಡು ಸಾವಿರದ ಹದಿಮೂರು ಮಾಡಲ್ ವೆಹಿಕಲ್. ಇದನ್ನು ಕೂಡ ನಾನು ನಿಮಗೆ ಬರೀ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಇದು ನಿಮಗೆ ಬೇಕಾದ ಒಂದು ಐನೂರು ರೂಪಾಯಿ ಚಿಕನ್ ಮಾಡ್ಕೋಬೋದು. ನೀವು ಇನ್ನು ಬೇಜಾರು ಮಾಡ್ಕೋಬೇಡಿ ಅನ್ನೋ ಒಂದು ಐನೂರು ರೂಪಾಯಿ ಇದು ಇದು ನಿಮಗೆ ಲೆಸ್ ಮಾಡಿ ಕೊಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಇದನ್ನು ಕೂಡ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರು ಎರಡು ಸಾವಿರದ ಹದಿಮೂರು ಮಾಡಲ್ ಹದಿನಾರುವರೆ ಸಾವಿರ ರೂಪಾಯಿ ಕೊಡೋ ಬಜಾಜ್ ಡಿಸ್ಕವರಿ ಅಂತ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ನಿಮಗಿದು ನೋಡಿ, ಇಲ್ಲಿ ಒಂದು ಇದು ನಿಮಗೆ ಇಲ್ಲಿ ಸೀಟ್ ಕವರಲ್ಲಿ ಸ್ವಲ್ಪ ಒಂದು ಸ್ಟಿಕ್ಕರ್ ಹಾಕಿದ್ದಾರೆ, ನಿಮಗೆ ನೋಡ್ಬೋದು ನೋಡಿ. ಇಲ್ಲ ಗಲೀಜು, ಒಂದು ನೂರು ರೂಪಾಯಿ ಕೊಟ್ಟು ಸೀಟ್ ಕವರ್ ಹಾಕೋದು ಬಿಟ್ಟು ಗಮ್ಟೆಪ್ ಹಾಕಿದ್ದಾರೆ. ಇವೆಲ್ಲ ನನಗೆ ನೋಡುವಾಗಲೇ ಒಂದು ನಾಚಿಕೆ ಆಗ್ತದೆ. ಒಂದು ಒಂದು ಪೇಷಂಟ್ ಥರ ಎಲ್ಲ ಮಾಡ್ಕೊಂಡು ಇವೆಲ್ಲ ಒಳ್ಳೆ ಗಾಡಿಗಳಲ್ವ, ಈ ನೂರು ಇನ್ನೂರು ರೂಪಾಯಲ್ಲೆಲ್ಲ ಯಾಕೆ ಮರ್ಯಾದೆ ಕಳ್ಕೊಳ್ತಾರೆ ಅಂತ ಗೊತ್ತಾಗ್ತಿಲ್ಲ ಕೆಲವರು. ಆ ಸೀಟ್ ಕವರನ್ನು ತೆಗೆದು ಬಿಸಾಡಿ ಒಂದು ನೂರು ರೂಪಾಯಿ ಸೀಟ್ ಕವರ್ ಹಾಕೊಳ್ಳಿ, ನಿಮ್ಗೆ ಆರಾಮಾಗಿ ಯೂಸಿಗೆ ಇಟ್ಕೋಬೋದು ಅಂತ ಹೇಳ್ತಾ ಇದ್ದೇನೆ. ನಾನು ನಿಮಗೆ ಬರೀ ಹದಿನಾರುವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹದಿಮೂರು ಮಾಡಲ್ ವೆಹಿಕಲ್ ಕೊಡ್ತಾ ಇದ್ದೇನೆ. ಇನ್ನು ಧೂಮು ಹೋಗಿದಂತೆಲ್ಲ ಯೋಚನೆ ಮಾಡಿ ಕುತ್ಕೊಂಡ್ರೆ ಆಗೋಗೋ ವಿಷಯ ಅಲ್ಲ. ಸಿಗಲ್ಲ, ಸಿಗಲ್ಲ, ಸಿಗಲ್ಲ. ಈ ರೇಟಿಗೆ ನಿಮಗೆ ಸಿಗಲ್ಲ ಅಂತ ಹೇಳ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಒಂದು ಅಪಾಚಿ ನೋಡ್ಬೋದು. ಇದು ನಿಮಗೆ ಹದಿನೇಳು ಮಾಡಲು ಸಿಂಗಲ್ ಓನರ್.
ಒಂದು ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಕೊಡ್ಬೋದು ನಿಮಗೆ, ತಗೋಗ್ಬೋದು. ಇದು ಕೂಡ ನಿಮಗೆ ತುಂಬ ನೋಡ್ಲಿಕ್ಕೆ ಏನಿಲ್ಲ, ಒಳ್ಳೆ ಗಾಡಿಗಳು ಇವೆಲ್ಲ ನಿಮಗೆ ನೋಡ್ಬೇಕಂತಿಲ್ಲ, ಇವೆಲ್ಲ ತುಂಬ ಚೆನ್ನಾಗಿರುವಂಥ ಒಂದು ವೆಹಿಕಲ್ ಅಂತ ಹೇಳ್ಬೋದು. ಹಾಗೆ ನಿಮಗೆ ಇಲ್ಲಿ ಶೈನ್ ನೋಡ್ಬೋದು. ಹಾಗೆ ನಿಮಗೆ ಇಲ್ಲಿ ಎರಡ್ ಸಾವಿರದ ಹದಿನಾರು ಮಾಡಲು ಶೈನ್ ನೋಡ್ಬೋದು. ಇದು ನಿಮಗೆ ಸಿಂಗಲ್ ಓನರ್ ವೆಹಿಕಲ್. ಇದರಲ್ಲಿ ನಿಮಗೆ H R P number plate ಸಮೇತ ಆಗಿದೆ. ಹಿಂದ್ಗಡೆ ಟೈರ್ ನಿಮಗೆ ಒಂದು ಏಯ್ಟಿ ಪರ್ಸೆಂಟ್ ಬಟನ್ ಇದೆ ಅಂತ ಹೇಳ್ಬೋದು. ಬಾಡ್ ಲೈನ್ ನೋಡುವಾಗಲೇ ನಿಮಗೆ ಎಲ್ಲವೂ ಕೂಡ ಗೊತ್ತಾಗ್ತದೆ. ನಾನು ನಿಮಗೆ ಹೇಳ್ತಾ ಇದ್ದೇನೆ, ತುಂಬ ನಾನು ನಿಮಗೆ ಹೇಳಬೇಕಾದಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ದೇನೆ. ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಬಾಡ್ ಲೈನ್ ಅಂತೂ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೇನೆ. ಆ ಕ್ಯಾಮರಾಮನ್ ಹೋಂಡಾ ಶೈನ್ ಅನ್ನು ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ನಿಮಗೆ ನೋಡಬಹುದು, ಎರಡು ಸಾವಿರದ ಹದಿನಾರು ಮಾಡೆಲ್ ಹೋಂಡಾ ಶೈನನ್ನು, ಸಿಂಗಲ್ ಓನರ್ ಹೋಂಡಾ ಶೈನನ್ನು, ಬಿ ಎಸ್ ಫೋರ್ ಹೋಂಡಾ ಶೈನನ್ನು, H S R P number plate ಆದಂಥ ಒಂದು ಹೋಂಡಾ ಶೈನನ್ನು ಇಷ್ಟೊಂದು ಚೆನ್ನಾಗಿ ನಾನು ನೋಡಿ ಏಳೆಂಟು ಒಂಬತ್ತು ಗಂಟೆ ಆಗ್ತಾ ಬಂದು ನೈಟ್ ಆದ ಕಾರಣ ನಿಮಗೆ ಸ್ವಲ್ಪ ಅಷ್ಟೊಂದು ಕ್ಲಾರಿಟಿ ಕಾಣಲಿಲ್ಲ. ಆದರೂ ನೀವು ಅರ್ಥ ಮಾಡ್ಕೊಳ್ಳಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ನಿಮಗೆ ಹೇಳ್ತಾ ಇದ್ದೇನೆ. ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಹಾಗೆ ನಿಮಗೆ ನೋಡಿ ಇಲ್ಲಿ ಡಿಒ ಇದು ನಿಮಗೆ ಅಡಿಷನಲ್ ಕಲರ್, ನಿಮಗೆ ಒಳ್ಳೆ ಲುಕ್ ಇದೆ. ನಿಮಗೆ ಒನ್ ಟೂ ಜೀರೋ ಟು ಒಂದು ಒಳ್ಳೆ ಫ್ಯಾನ್ಸ್ ನಂಬರ್ ಥರ ಇದೆ, ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ನೋಡಿ ತುಂಬ ಡಿಯೋ ತುಂಬ ಚೆನ್ನಾಗಿದೆ. ನೋಡಿ ನಿಮಗೆ ಬಾಡ್ಲೆ ನೋಡಿ ಅಡಿಷನಲ್ ಕಲರ್, ಇದು ಸ್ವಲ್ಪ ನಿಮಗೆಲ್ಲರೂ ಇಷ್ಟಪಡುವಂಥ ಒಂದು ಕಲರ್, ಮಹಿಳೆಯರು ಕೂಡ ತುಂಬ ಇಷ್ಟಪಡುವಂಥ ಒಂದು ಕಲರ್ ಅಂತ ಹೇಳ್ಬೋದು. ನಾನು ನಿಮಗೆ ಇದನ್ನು ಬರೀ ನಲವತ್ತೊಂಬತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ, ನಲವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಎರಡು ಸಾವಿರದ ಹದಿನೇಳು model disc brake mag wheel Suzuki Access black colour vehicle ಅನ್ನು ನಾನು ನಿಮಗೆ ಬರೀ ಮೂವತ್ತೊಂಬತ್ತು ಸಾವಿರ ರೂಪಾಯಿ ಕೊಡೋ ಸುಜುಕಿ ಆಕ್ಸೆಸ್ ಅನ್ನು ನಿಮಗೆ ನೋಡ್ಬೋದು. ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ. ನಿಮಗೆ ಇದರಲ್ಲಿ ಐದಾರು ಸಾವಿರ ರೂಪಾಯಿ ಸ್ಟೀಲ್ ಗಾರ್ಡ್ ಎಷ್ಟೇ ಫಿಟ್ಟಿಂಗ್ಸ್ ಕೂಡ ಇದೆ, ನಿಮಗೆ ನೋಡುವಾಗಲೇ ಗೊತ್ತಾಗುತ್ತೆ. ಸೆಲ್ಫ್ ಕಂಡೀಷನ್ ವೆಹಿಕಲ್. ಇದರಲ್ಲಿ ನಿಮಗೆ ಆಕ್ಸೆಸ್ ಅಲ್ಲಿ ನಿಮಗೆ ಮೆಕ್ಯಾನಿಕಲ್ ಬಗ್ಗೆ ಇಲ್ಲ ಮಾತಾಡಲಿಕ್ಕಿಲ್ಲ, ಒಳ್ಳೆ ಒಳ್ಳೆ ತುಂಬ ಚೆನ್ನಾಗಿದೆ. ಬಾಡ್ ಲೈನ್ ತುಂಬ ಚೆನ್ನಾಗಿದೆ, ಮೆಕ್ಯಾನಿಕಲ್ ಕೆಲಸವನ್ನು ಮಾತಾಡಂಗಿಲ್ಲ, ಎಚ್ ಆರ್ ನಂಬರ್ ಪ್ಲೇಟ್ ಆಗಿದೆ, ಎಲ್ಲನೂ ಓಕೆ ಅಂದಮೇಲೆ ಮತ್ತೆ ಏನಿದೆ? ಏನಿಲ್ಲ. ನಾನು ನಿಮಗೆ ಬರೀ ಮೂವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು ಎರಡು ಸಾವಿರದ ಹದಿನೆಂಟು ಮಾಡಲ್ ಹೋಂಡಾ ಆಕ್ಟಿವಾ ನಾನು ನಿಮಗೆ ಆವಾಗಲೇ ಹೇಳಿದ್ದೇನೆ, ನಿಮಗೆ ನಲವತ್ತೈದು ಸಾವಿರ ರೂಪಾಯಿ ಕೊಡ್ಬೋದು ಅಂತ ಆವಾಗಲೇ ಹೇಳಿದ್ದೇನೆ. ನಿಮಗೆ ಇದು ಕೂಡ ನಿಮಗೆ ನೋಡ್ಬೋದು, ನಾಲ್ಕೈದು ಸಾವಿರ ರೂಪಾಯಿ ಎಷ್ಟು ಫಿಟ್ಟಿಂಗ್ಸ್ ಕೂಡ ಇದೆ. ಇದು ನಿಮಗೆ ವೈಟ್ ಕಲರ್ ವೆಹಿಕಲ್, ತುಂಬ ನೀಟಾಗಿದೆ, ತುಂಬ ನೀಟಾಗಿದೆ, ತುಂಬ ನೀಟಾಗಿದೆ. ಒಂದು ಚೂರು ಸ್ಕ್ರಾಚಸ್ ಇಲ್ಲ ಅಂತ ಹೇಳ್ಬೋದು ನಿಮಗೆ ಹೋಂಡಾ ಆಕ್ಟಿವ್ ಅಲ್ಲಿ. ನಾನು ನಿಮಗೆ ಎರಡು ಸಾವಿರದ ಹದಿನೆಂಟು ಮಾಡಲ್ ಹೋಂಡಾ ಆಕ್ಟಿವನ್ನು ಬರೀ ನಲವತ್ತ ಐದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಗ್ರೇ ಕಲರ್ ಡಿಯೋ ನೋಡ್ಬೋದು. ನೋಡಿ ಇದು ಕೂಡ ತುಂಬ ಚೆನ್ನಾಗಿದೆ. ಲೇಟೆಸ್ಟ್ ಮಾಡಲ್ ವೆಹಿಕಲ್ಗಳಪ್ಪ, ತುಂಬ ಏನು ಮಾತಾಡಲಿಕ್ಕಿಲ್ಲ. ಲೇಟೆಸ್ಟ್ ಮಾಡಲ್ ವೆಹಿಕಲ್ಗಳು ನಿಮಗೆ ಮೆಕ್ಯಾನಿಕಲ್ ಕೆಲಸ ಎಲ್ಲ ತುಂಬ ಕಡಿಮೆ ಇರುತ್ತದೆ, ಯಾಕೆಂದರೆ ಮಾಡಲ್ ಗಾಡಿ ಅಲ್ವಾ, ಐದು ವರ್ಷ ಕೂಡ ಆಗ್ತಾ ಬರುವುದಷ್ಟು ಮಾಡಲ್ ಗಾಡಿ ಅಲ್ವಾ. ನಾನು ನಿಮಗೆ ಇದನ್ನು ಬರೀ ನಲವತ್ತ ಒಂಬತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ, ನಲವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇವತ್ತು ಕೆಲವೊಂದು ಗಾಡಿಗಳು ನಿಮಗೆ ಇಲ್ಲಿ ನೋಡಿ, ಇಲ್ಲಿ ನೋಡಪ್ಪ, ನಿಮಗೆ ಇಲ್ಲೊಂದು ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಸುಜುಕಿ ಆಕ್ಸೆಸ್ ಇದೆ. ಹಾಗೆ ನಿಮಗೆ ಇಲ್ಲಿ ಎರಡು ಸಾವಿರದ ಹದಿನಾರು ಮಾಡೆಲ್ ಮಹೇಂದ್ರ ಗೆಸ್ಟೋ ಇದೆ. ಓ ಇದು ನಿಮಗೆ ನೋಡಿ ಇಲ್ಲೊಂದು ಚಿಕ್ಕ ಪೀಸ್ ಹೋಗಿದೆ, ಇದು ಪರವಾಗಿಲ್ಲ. ಆದರೂ ನಿಮಗೆ ಇದು ಎರಡು ಸಾವಿರದ ಹದಿನಾರು ಮಾಡಲ್ ವೆಹಿಕಲ್ ಒಂದು ಹದಿನೆಂಟು ಸಾವಿರ ರೂಪಾಯಿ ಕೊಡ್ಬೋದು, ಸಾಕು ತಗೋಗಿ. ಒಂದು ಹದಿನೆಂಟು ಸಾವಿರ ರೂಪಾಯಿ ಕೊಡ್ಬೋದು, ಸಾಕು ತಗೋಗಿ. ಹದಿನೆಂಟು ಸಾವಿರ ರೂಪಾಯಿಗೆ ಎರಡು ಸಾವಿರದ ಹದಿನಾರು ಮಾಡಲ್ ಮಹೇಂದ್ರ ಗೆಸ್ಟ್ ಕೊಡ್ತಾ ಇದ್ದೇನೆ. ಬೇಡ ಅಂದ್ರೆ ಒಂದು ಇಪ್ಪತ್ತೈದಕ್ಕೆ ಸೇಲ್ ಮಾಡಿಬಿಡ್ಬೋದು. ನಿಮಗೆ ಕೆಲವೊಂದು ಜಿಲ್ಲೆಗಳೆಲ್ಲ ಮಾರ್ಕೆಟ್ ಇರಬಹುದು, ನನಗೆ ಗೊತ್ತಿಲ್ಲ, ನೀವು ತಿಳಿದುಕೊಳ್ಳೋದ ನಿಮಗೆ ಹೇಳ್ತಾ ಇದ್ದೇನೆ. ಎರಡು ಸಾವಿರದ ಹದಿನಾರು ಮಾಡಲ್ ವೆಹಿಕಲನ್ನು, ಸಿಂಗಲ್ ಓನರ್ ವೆಹಿಕಲನ್ನು ನಿಮಗೆ ಮಹೇಂದ್ರ ಗೆಸ್ಟು ಇಷ್ಟೊಂದು ಚೆನ್ನಾಗಿರುವ ಸೆಲ್ಫ್ ಕಂಡೀಷನ್ ಇರುವ ಗುಡ್ ಕಂಡೀಷನ್ ರನ್ನಿಂಗ್ ಕಂಡೀಷನ್ ಇರುವ ವೆಹಿಕಲನ್ನು ನಿಮಗೆ ಬರೀ ಹದಿನೆಂಟು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ, ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲೊಂದು ಆಕ್ಸೆಸ್ ಇದೆ ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ, ನಿಮಗೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಹಾಗೆ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿರುವ ವೆಹಿಕಲ್ ಎಲ್ಲ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, ನನ್ನಿಂದ ಸಾಧ್ಯವಾದಷ್ಟು ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೊಡುವ ಈ ವೆಹಿಕಲ್ಗಳನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ಈ ಡಿಸ್ಕವರಿ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ಈ ಡಿಸ್ಕವರಿ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ಇಲ್ಲಿ ನಿಮಗೆ ಶೈನ್ ಪರ್ಚೇಸ್ ಮಾಡಬೇಕಂತಿದ್ರೆ, ಈ ಯೂನಿಕಾರ್ನ್ ಕೂಡ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ಅಲ್ಲಿ ಡಿಯೋ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ಯೂನಿಕಾರ್ನ್ ನಿಮಗೆ ಹದಿಮೂರು ಮಾಡಲ್ ವೆಹಿಕಲ್ ಒಂದು ಮೂವತ್ತ್ಮೂರು ಸಾವಿರ ರೂಪಾಯಿ ಕೊಡ್ಬೋದು. ಹಾಗೆ ನಿಮಗೆ ಇಲ್ಲಿ ಹೋಂಡಾ ಡಿಯೋ ಪರ್ಚೇಸ್ ಮಾಡಬೇಕಂತಿದ್ರೆ, ಹಾಗೆ ನಿಮಗೆ ಇಲ್ಲಿ ಆಕ್ಸೆಸ್ ಪರ್ಚೇಸ್ ಮಾಡಬೇಕಂತಿದ್ರೆ, ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ನನ್ನಿಂದ ಸಾಧ್ಯವಾದಷ್ಟು ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ಕೊಡುವ ಈ ವೆಹಿಕಲ್ಗಳಲ್ಲಿ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ ಹೇಗೆ ಪರ್ಚೇಸ್ ಮಾಡೋದಂದ್ರೆ, ನೀವೇನು ಟೆನ್ಷನ್ ಮಾಡಬೇಕಾಗಿಲ್ಲ. ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನಿಮಗೆ ನಮ್ಮ ಶೋರೂಮ್ ಡೀಟೇಲ್ ಹಾಗೂ ಕಾಂಟ್ಯಾಕ್ಟ್ ನಂಬರ್ ನಾನು ನಿಮಗೆ ಕೊಡಲಿಕ್ಕಿದ್ದೇನೆ. ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೊಡುವ ಈ ವೆಹಿಕಲ್ಗಳನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ ಹೇಗೆ ಪರ್ಚೇಸ್ ಮಾಡೋದಂದ್ರೆ, ನೀವು ವಿಡಿಯೋ ನೋಡ್ತಿರೋ ಇದೇ ವಿಡಿಯೋ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಡಿಸ್ಪ್ಲೇ ಮೇಲೆ ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದ್ರೂ ಒಂದಕ್ಕಲ್ಲ ಒಂದು ನಂಬರಿಗೆ ನಿಮಗೆ ಕಾಲ್ ಮಾಡಿಬಿಟ್ಟು ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ನನ್ನಿಂದ ಸಾಧ್ಯವಾದಷ್ಟು ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೊಡುವ ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿರುವ ವೆಹಿಕಲ್ಗಳ ಪ್ರೈಸೇ ನಿಮಗೆ ಖುಷಿಯಾಗಿದ್ದರೆ, ಇವತ್ತಿನ ವಿಡಿಯೋದಲ್ಲಿರುವ ವೆಹಿಕಲೇ ಖುಷಿಯಾಗಿದ್ದರೆ, ನಮ್ಮ ಯೂಟ್ಯೂಬ್ ಚಾನಲೇ ಖುಷಿಯಾಗಿದ್ದರೆ, ನಮ್ಮ ಶೋರೂಮೇ ಖುಷಿಯಾಗಿದ್ದರೆ, ನಮ್ಮ ಎಲ್ಲವೂ ಕೂಡ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಎಂ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲೇ ನಿಮಗೆ ಖುಷಿಯಾಗಿದ್ದರೆ, ಈ ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿದೆ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ನನ್ನಿಂದ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೂಡ ನನ್ನ ಪ್ರತಿಯೊಂದು ವೆಹಿಕಲ್ಗಳ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಾನು ನನ್ನಿಂದ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆಯಲ್ಲಿ ಕೊಡು ನನ್ನ ಪ್ರತಿಯೊಂದು ವೆಹಿಕಲ್ಗಳು ಕೂಡ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನಾನು ಅಪ್ಲೋಡ್ ಮಾಡುವ ಯಾವ ವಿಡಿಯೋಗಳು ಕೂಡ ಆಗಿರ್ಬೋದು, ನಿಮಗೆ ಎಲ್ಲವೂ ಕೂಡ ನೋಡಬೇಕಂತಿದ್ದರೆ, ನನ್ನ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಎಂ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.